ನಮಸ್ಕಾರ ನಮಸ್ಕಾರ, ಕೊಡ್ರಿ. ಎಲ್ಲರೂ ಬಂದಿರ? ಹಾಜಿರ್ ತಗೊಂತೀನಿ, ಹಾಜಿರ್ ಹೇಳ್ರಿ. ಸಂಜನಾ, ಮನೋಜ್, ಪ್ರಜ್ವಲ್, ಅಂಬಿಕಾ, ಬೂದಿ ಬಸವ, ಯಶೋಧ, ಅನಿಲ್, ಶಂಕರು. ಯಾಕಲೇ ಏನಾಯ್ತು? ಲೇ ಯಾಕೆ ಚೂಟಕತ್ತಿದ್ದಲೇ?
ಸರ್ ಚೂಟಿಲ್ಲ ರೀ, ಸುಮ್ಮನೆ ಹಿಂಗೆ ಅನ್ನೆ ರೀ.
ಮಗನೇ ನನ್ನ ಮುಂದೆನೆ ಚೂಟಿ ನನಗೆ ಸುಳ್ಳು ಹೇಳ್ತಿದ್ದೆ. ಬಾ ಇಲ್ ಬಾ, ಜಾಸ್ತಿ ದಿನ ಆಯ್ತು ಮಗನೇ, ಬಿದ್ದಿ ಲೇಟ್ ಅದಕ್ಕೆ ಮಾಡ್ತಿದ್ದೆ. ಬಾ ಇಲ್ ಬಾ.
ಸರ್ ಹೊಡಿಬ್ಯಾಡ್ರಿ, ನಮ್ಮಣ್ಣ ಕುಡ್ಕೊಂಬರ್ತಾನ ನೋಡ್ರಿ, ನನಗೇನು ಹೊಡೆದ್ರೆ ದನ ಕೊಡ್ದಂಗೆ ಹೊಡಿತೇನೆ ನೋಡ್ರಿ ನಿಮ್ಗೆ ರೀ.
ಅಬ್ಬಾ ಬಾಬಾ, ನಿಮ್ಮಣ್ಣ ಮಾಡಿದಾಗ ನಾಟಕ ನೀನು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾನಲ್ಲ. ಇಡಿ ಕೈ ಇಡಿ, ಮುಚ್ಚು ಕಣ್ಣು, ಮುಚ್ಚು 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 ಕಣ್ಣು. ಕೈ
ಯವ್ವ
ಲೇ, ನಾನು ಒಡೆನೆ ಹೊಡೆದನಲ್ಲೇ.
ಸರ್ ಯಾಕೆ ಹೊಡೆದಿಲ್ಲ ರೀ?
ನಿನಗೆ ಹೊಡೆಯೋದು ದೊಡ್ಡ ಮಾತಲ್ಲ, ನಿನಗೆ ಹೊಡೆದು ನಿನಗೇನನಾಗಿ ನಿಮ್ಮಣ್ಣ ಬಂದು ನನಗೆ ಹೊಡೆದು ನನ್ನ ತೆಲಿಗೇನನಾಗಿ ನಾನು ದವಾಖಾನೆಗೆ ಹೋದ್ನಪ್ಪ ಅಂತಂದರೆ ಡಾಕ್ಟ್ರ್ ಆಪ್ರೇಷನ್ ಮಾಡ್ಬೇಕಂತ ಹೇಳ್ತಾರೆ. ಆಪ್ರೇಷನ್ಗೆ ಒಂದು ಐದು ಲಕ್ಷ ಖರ್ಚು ಬಂದು ಹಂಗೋ ಹಿಂಗೋ ಐದು ಲಕ್ಷ ಕೊಟ್ಟು ಆಪ್ರೇಷನ್ ಫೇಲ್ ಆಯ್ತಪ್ಪ ಅಂದರೆ ನಾನು ಸತ್ನಪ್ಪ ಅಂತಂದರೆ ಹೆಂಡ್ರ ಮಕ್ಕಳು ಬರೋ ಸಾವಿರ ರೂಪಾಯಿ ಪೆನ್ಷನ್ದಾಗ ಬೈತಾರೆ ನನಗೆ. ಏನಂತ, ಸುಮ್ಮನೆ ಸೀದಾ ಪಾಠ ಮಾಡೋದು ಬಿಟ್ಟು ಕಂಡು ಕಂಡು ಮಕ್ಕಳಿಗೆ ಎದಕ್ಕೆ ಹೊಡಿಯೋಕೆ ಹೋಗ್ಬೇಕು? ಅವ್ರ ಕೈಲಿ ಬೈಸ್ಕೊಳ್ಳೋದು ಬೇಡ, ನಿಮ್ಮ ಅಣ್ಣನ ಕೈಲಿ ಹೊಡಿಸ್ಕೊಳ್ಳೋದು ಬೇಡ. ಸೊ ಬೇಡ ಪಪ್ಪ, ಸುಮ್ಮನೆ ಜೀವ ತಿನ್ಬೇಡ, ಹೋಗ್ರಲ್ಲಿ. ಎದಕ್ಕೆ ಜೀವ ತಿಂತೀರಿ ನಮಗೆ? ಹೋಗಿ ಕುಡ್ಹೋಗು. ಶ್ರೀಕಾಂತ್, ಮಂಜುನಾಥ್.
ಸರ್ ಮಂಜುನಾಥ ಬಂದಿಲ್ರಿ, ಅವ್ರ ಮನ್ಯಾಗ ಅವನ ಕೆಲ್ಸ ಕಳ್ಸಕತ್ತಾರ.
ಹುಡುಗ ನೋಡಿದ್ರೆ ಭಾಳ ಹುಷಾರಿದಾನ, ಅವ್ನು ಶಾಲೆಗೆ ಬಂದಿಲ್ಲ ಅಂದರೆ ಭವಿಷ್ಯ ಹಾಳಾಗ್ತದೆ. ಈ ವಿಚಾರನ ಎಚ್ ಎಮ್ಗೆ ತಿಳಿಸಮ್. ಲಾವಣ್ಯ, ವೀರೇಶ್.
Present sir.
ಏ ಸುಮ್ಮನೆ ಕುಂದ್ರೇ. ಏ ಅಪ್ಪಿ ಸುಮ್ಮನೆ ಕೊಡು.
ನಮಸ್ಕಾರ, ಕೂಡ್ರಿ. ಎಷ್ಟೊತ್ತಾಯ್ತು ಮಕ್ಕೊಂಡು ನಿಮ್ಮ ಮಾಸ್ಟರ್?
ಸರ್ ಭಾಳ ಹೊತ್ತಾಯ್ತ್ರಿ ಮಕ್ಕೊಂಡು.
ಹೌದಾ?
ಏ ಸುಮ್ಮನೆ ಕುಂದ್ರಲ್ಲೇ, ಯಾಕೆ ತಲೆ ತಿಂತೀರಿ? ಮನೆಗೆ ಹೋದ್ರೆ ಹೆಂಡ್ತಿ ಜೀವ ತಿಂತಾಳ, ಇಲ್ಲಿ ಬಂದ್ರೆ ನೀವು ಜೀವ ತಿಂತೀರಿ. ಜೀವ ತಿಂದು ಸಣ್ಣಗೆ ಜೀರಿಗೆ ಕರಿಯಕತ್ತಿರ ನಮ್ಗೆ. ಸುಮ್ಮನೆ ಕೂಡ್ರೆ.
ನಾವಲ್ಲ ಸರ್, ಹೆಡ್ ಮಾಸ್ಟರ್ ಬಂದಿದ್ದಾರೆ.
ಹೆಡ್ ಮಾಸ್ಟರ್ ಬಂದ್ರ? ಸರ್ ನೀವು ಯಾವಾಗ ಬಂದ್ರಿ?
ನಾನಾ? ಅದೇ ಸರ್, ನೀವು ಕುಂಭಕರ್ಣದ ಬಗ್ಗೆ ಪಾಠ ಮಾಡಕತ್ತೀರಲ್ಲ, ಅವಾಗ ಬಂದೆ.
ಸರ್, ಮಕ್ಕಳಿಗೆ ಕುಂಭಕರ್ಣ ಹೇಗೆ ಮಲಗೋದಂತ ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೆ.
ಕುಂಭಕರ್ಣ ಹೆಂಗೆ ಮಕ್ಕೊಂತಿದ್ದ, ಕುಂಭಕರ್ಣ ಹೆಂಗೆ ತಿಂತಿದ್ದ ಅನ್ನೋದು ಹಿಂಗೆ ಹೇಳಿ ಕೊಡ್ತಾರ ಸರ್? ಸರ, ನೀವು ಮಾಡೋ ಒಂದು ತಪ್ಪಿಂದ ಎಲ್ಲ ಶಿಕ್ಷಕರ ಕೆಟ್ಟ ಹೆಸರು ಬರುತ್ತೆ. ಸರ್ಕಾರಿ ಶಾಲೆ ಅಂದ್ರೆ ಜನರಿಗಿರೋ ಕಲ್ಪನೆನೇ ಬೇರೆ ಐತಿ ಸರ್. ಈ ಗುರುಸ್ಥಾನದಲ್ಲಿರೋರು ನೀವೇ ಹೆಂಗೆ ಮಾಡಿದ್ರೆ ಗುರುಗಳಿಗೆ ಎಲ್ಲಿಂದ ಮರ್ಯಾದೆ ಸಿಗ್ತೈತಿ ಸರ್? ನಾವು ಮಾಡೋ ಪಾಠ, ಆಡೋ ಮಾತು, ನಡ್ಕೋ ರೀತಿ ಮಕ್ಕಳ ಜೀವನಕ್ಕೆ ದಾರಿ ದೀಪ ಆಗ್ಬೇಕು ಹೊರತು ಮುಳ್ಳು ಆಗ್ಬಾರ್ದು ರೀ ಸರ್. ನಮ್ಮ ಶಿಕ್ಷಕರು ನಮ್ಗೆ ಚೆನ್ನಾಗಿ ಪಾಠ ಮಾಡಿದ್ದಕ್ಕೆ ನಾವಿವತ್ತು ಈ ಸ್ಥಾನದಲ್ಲಿದ್ದೀವಿ. ಅದಕ್ಕ ನಮ್ಮ ಗುರುಗಳನ್ನು ನಾವು ಇನ್ನೂ ನೆನೆಸಾಕತ್ತೀವಿ. ಹಂಗ ನಾವು ಮಾಡೋ ಪಾಠದಿಂದ ಈ ಮಕ್ಕಳು ಎಲ್ಲರೂ ನಮ್ಮನ್ನ ಮುಂದೆ ನೆನೆಸ್ಬೇಕು ಹೊರತಾಗಿ ಎಂಥ ಮಾಸ್ತರ್ ಕೈಯೇ ಕಲ್ತಿನಂತ ಶಾಪ ಹಾಕಬಾರ್ದು ಸರ್. ಈ ಮಾಸ್ತರ್ ಕೆಲಸ ಅನ್ನೋದು ಬರೀ ಒಂದು ಉದ್ಯೋಗ ಅಲ್ಲ, ಅದೊಂದು ಜವಾಬ್ದಾರಿ. ನೀವು ಪಡೆಯೋ ಸಂಬಳಕ್ಕಿಂತ ಮಕ್ಕಳ ಜೀವನಕ್ಕ ಜಾಸ್ತಿ ಬೆಲೆ ಇರುತ್ತ. ವಿಚಾರ ಮಾಡ್ರಿ ಸರ್.
ನಿಜ ಸರ್ ನೀವು ಹೇಳೋದು. ನೆಕ್ಸ್ಟ್ ಟೈಮ್ ಆ ಥರ ಆಗಲ್ಲ ಸರ್, ದಯವಿಟ್ಟು ಕ್ಷಮಿಸಿ.
ಕ್ಷಮೆ ಸರ್, ನಾವು ಶಿಕ್ಷಕರು, ನಮ್ಮ ಬಾಯಿಂದ ಯಾವತ್ತು ಕ್ಷಮೆ ಅನ್ನೋ ಪದ ಬರಬಾರ್ದು ಸರ್. ನಾವೇ ಕ್ಷಮೆ ಕೇಳಿದ್ರೆ ಸರ್ ಜನರಿಗೆ ಹೆಂಗೆ ಬುದ್ಧಿ ಹೇಳ್ಬೇಕು? ವಿಚಾರ ಮಾಡ್ರಿ ಸರ್. ನಿಮ್ಮಿಂದ ಇನ್ನೊಂದು ಸಾರಿ ತಪ್ಪಾಗಬಾರ್ದು, ಕ್ಷಮೆ ಅನ್ನೋ ಪದ ಬಾಯ ಬರಬಾರ್ದು. ಆಯ್ತಾ?
ಓಕೆ ಸರ್, ಸರಿ Okay sir.
ಪಾಠ ಮಾಡು ಸರ್, ಎಕ್ಸಾಮ್ ಹತ್ರ ಬರಕತ್ತವ.
ಅರ್ಥ ಆಯ್ತಾ ಮಕ್ಕಳೇ? ನಾಳೆ ಎಲ್ಲರಿಗೂ ಬಟ್ಟೆ ಕೊಡ್ತಾರ, ಎಲ್ಲರೂ ಹೊಲ್ಸ್ಕೊಂಡು ಸೋಮವಾರ ದಿನ ಹಾಕೊಂಡು ಬರಬೇಕು, ಯಾರೂ ತಪ್ಪಿಸ್ಬಾರ್ದು, ತಿಳಿತಾ? ರೈಟ್. ಬರ್ಲ ಮಕ್ಕಳ?
ಸರ ಒಂದು ನಿಮಿಷ ಸರ್. ಏ ಆಫೀಸ್ ರೂಮಲ್ಲಿ
ಹೇಳ್ರಿ ಸರ್.
ಸರ್ ಒಂದು ನಿಮಿಷ
ಹೇಳಿ ಸರ್.
ಸರ. ನಮ್ಮ ಕ್ಲಾಸ್ನಲ್ಲಿ ಮಂಜುನಾಥ್ ಅಂತ ಒಬ್ಬ ವಿದ್ಯಾರ್ಥಿ ಇದ್ದಾನೆ. ತುಂಬ ಬುದ್ಧಿವಂತ ಸರ್, ಅಷ್ಟೇ ಬಡವ ಕೂಡ. ಅವ್ರ ತಂದೆ ತಾಯಿ ಅವನನ್ನು ಕೂಲಿಗೆ ಕಳಿಸ್ತೀನಿ ಅಂತ ಹೇಳಿದ್ರಂತೆ. ಜಾಣ ವಿದ್ಯಾರ್ಥಿಗಳೆಲ್ಲ ಕೂಲಿಗೆ ಹೋಗಿ ಮಾಡೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ ಸರ. ನಾನು ಒಬ್ಬ ಅನಾಥನೇ, ಬಡವ ಕೂಡ. ನನ್ನನ್ನು ಯಾರೋ ಓದಿಸೋದಕ್ಕಾಗಿ ನಾನಿವತ್ತು ಈ ಸ್ಥಾನದಲ್ಲಿದ್ದೀನಿ. ಅದೇ ಥರ ನಾನು ಮಂಜುನಾಥನ ಸಂಪೂರ್ಣ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ತಗೋಬೇಕು ಅಂದ್ಕೊಂಡಿದ್ದೀನಿ ಸರ. ಯಾಕಂತಂದರೆ ತಂದೆ ತಾಯಿ ಇದ್ದೂ ಕೂಡ ಶಿಕ್ಷಣ ಪಡೆಯುವಲ್ಲೇ ಮಕ್ಕಳು ಅನಾಥರಾಗೋದು ಬೇಡ ಸರ. ಅಂಥ ಅಗತ್ಯ ನಮ್ಮ ಮಂಜುನಾಥಗೆ ಬರೋದು ಬೇಡ. ಸೊ ದಯವಿಟ್ಟು ನೀವು ಹೋಗ್ಬಿಟ್ಟು ಮಂಜುನಾಥ ತಂದೆ ತಾಯಿ ಹತ್ರ ಮಾತಾಡಿ ಅವರನ್ನು ಒಪ್ಪಿಸಿ ಮಂಜುನಾಥನನ್ನು ಸಾಲಿ ಕರ್ಕೊಂಬನ್ನಿ ಸರ.
ಸರ, ಈ ಮಕ್ಕಳ ಮೇಲಿಟ್ಟಿರೋ ಪ್ರೀತಿ, ಸರ್ಕಾರಿ ಶಾಲೆ ಮೇಲಿಟ್ಟಿರೋ ಗೌರವ ಎಲ್ಲ ಶಿಕ್ಷಕರಿಗೆ ಬಂದರೆ ನಮ್ಮ ಸರ್ಕಾರಿ ಶಾಲೆ ನಂಬರ್ ಒನ್ ಆಗೋದ್ರಲ್ಲಿ ಯಾವುದೋ ಸಂದೇಹ ಇಲ್ಲ ಸರ್. ಎಷ್ಟೋ ಪಾಪ ಶಿಕ್ಷಕರು ತಮ್ಮ ಸ್ವಂತ ಸಂಬಳದಿಂದ ಬಡ ಮಕ್ಕಳಿಗೆ ಓದಿಸಿ ಬೇರೆ ಮಕ್ಕಳಿಗೆ ನಂದಾದೀಪವಾಗಿದ್ದಾರೆ Sir.
ನಿಜ, ಹೌದು sir.
ಅಂಥ ಶಿಕ್ಷಕರಿಗೆ ನನ್ನ ಕಡೆಯಿಂದ ಅನಂತ ನಮಸ್ಕಾರಗಳು ಸರ್. ನೀವು ಆ ಕೆಲಸ ಮಾಡಕತ್ತೀರಿ ಅಲ್ಲ, ನಿಮ್ಮಂಥವ್ರು ನಮ್ಮ ಶಾಲೆಯಲ್ಲಿ ಇದ್ದೀರಲ್ಲ, ಅದನ್ನು ಖುಷಿ ವಿಚಾರ.
Thank you
ಖಂಡಿತ ಸರ್, ಇವತ್ತು ಸಾಯಂಕಾಲ ಹೋಗಿ ಮಂಜುನಾಥ್ ಮನೆಗೆ ಹೋಗಿ ಭೇಟಿಯಾಗಿ ಬರೋಣ ಅಂತ. ಓಕೆ, ನೀವು ಕ್ಲಾಸ್ ತಗೊಳ್ಳಿ ಸರ್, ನಾನು ಬರ್ತೀನಿ.
thank you sir, thank you very sir.
Okay sir. ಅವ ಆ ಹುಡುಗನ ತಲ್ಲಿದ್ರು ಸರ್. ಏ ಅಣ್ಣ, ಇಲ್ಲಿ ಮಂಜುನಾಥ್ ಮನೇಲಿ ಬರ್ತದ?
ಮಂಜುನಾಥ್ ಮನೆ?
ಹಾಂ, ಅದೇ
ಯಾವ ಮಂಜುನಾಥ?
ಮಂಜುನಾಥ ತಂದೆ ಬಸವರಾಜ್.
ಬಸವರಾಜ್
ಯಾವ ಬಸವರಾಜ್ ಬಿಡಪ್ಪ.
ಬಸವರಾಜ್ ಬಿ ನೋಡು,
ಹಾ ಬಸವರಾಜ್ ಬೈ, ಹಾ ನಮ್ಮ ದೋಸ್ತ ಅವ.
ನಿಮ್ಮ ದೋಸ್ತ ಮನೆ ನೋಡಿದ್ದೆ?
ಹಾ ನೋಡಿನಿ, ಇಲ್ಲೇ ಮುಂದಾದ.
ಎಲ್ಲೇ ಅದ? ಇದೇ ಮನೆನಾ?
ಹಾ
ಹಿಂಗೆ ಹೋಗೋದಾ?
ಪರಿಚಯ ಅದಾರಲ್ಲ?
ಹಾ ಪರಿಚಯ ಅದ.
ಏ ಸರ್, ಇಲ್ಲಿ ಹೇಳಿ ಹೋಗೋಣ.
ಈ ಗಾಡಿ ಸೈಡ್ ಹಾಕ್ರಿ, ಗಾಡಿ ಬರ್ತಾವ.
ಮನೆಗೆ ಯಾರನ್ನ ಅದಾರ?
ಅದಾರ.
ಬರ್ರಿ ಸರ್. ಸ್ವಲ್ಪ ನೀನೇ ಕರಿಯಪ್ಪ ಮಂಜುನ ಮನೆಗೆ. ನಿಮ್ಮ ಹೆಸರೇನಂದ್ರಿ?
ನಾಗರಾಜನ್.
ನಾಗರಾಜ. ಸ್ವಲ್ಪ ಮನೆ ಕರೆದು ಬಿಡ, ಪುಣ್ಯ ಬರ್ತದೆ ನಿಮಗೆ.
ಬಶಾ ಬಶಾ
ಯಾರು ಯಾರ್ ಬೇಕಿತ್?
ಬಶಿಲಮ್ಮ.
ಅಯ್ಯ ನೀನನ?
ಹ್ಞೂ ನಾನೇ.
ಏನಾಗ್ಬೇಕಾಗಿತ್ತು?
ಇವರು ಸರ್ಕಾರಿ ಶಾಲೆ ಮಾಸ್ತರ್ ಅಂತ ನಿನ್ನ ಮಗ ಏನಾದ ಕಳ್ಸಂತ ಕಳ್ಸ.
ನನ್ ಮಗನಿಗೆ ಏನಾಕೈತಿ? ಗುಂಡ ಕಲ್ಲಿದ್ದಂಗ ಗಟ್ಟಿಯಾಗದನ.
ಮತ್ತೆ ಸಾಲಿಗೆ ಯಾಕೆ ಬರವಲ್ಲ ನಾವು ಅವನು?
ನಮ್ದೆಲ್ಲ ನಿಮ್ಗೆ ಯಾಕ್ ಬೇಕು? ನನ್ ಮಗ ಸಾಲಿಗೆ ಬರ್ತಾನೋ ಇಲ್ಲ ಊರ್ ತಿರ್ಗಾಕ್ ಹೋಗ್ತಾನೋ, ಅದೆಲ್ಲ ತಗೊಂಡು ನೀವೇನ್ ಮಾಡ್ತೀರಿ?
ಅಲ್ಲವಾ, ಒಂದ್ ವಾರದಿಂದ ನಿಮ್ಮ ಮಗ ಸಾಲಿಗೆ ಬಂದಿಲ್ಲ ಅಂದ್ರ ಯಾಕೆ ಬಂದಿಲ್ಲ ಅಂತ ಮೇಲಿನ ಅಧಿಕಾರಿಗಳು ಕೇಳ್ತಾರ. ಅದ್ರಾಗ ಅದ್ರಾಗ ನಿನ್ನ ಮಗ ಸಾಲಿಗೆ ನಂಬರ್ ಒನ್ ವಿದ್ಯಾರ್ಥಿ ಅದನ್ನ ಗೊತ್ತ ನಿಮ್ಗ?
ಅವನು ಸಾಲಿಗೆ ಬಂದ್ರ ಒಟ್ಟಿಗೆ ಏನ್ ತಿನ್ಬೇಕು? ಗಂಡ ಅನ್ಸ್ಕೊಂಡವನು ಕುಡಿಯಕ ಬಿದ್ದಾನ. ಅವನಿಗಂತೂ ಹೆಂಡತಿ ಮನೆ ಮಕ್ಳ ಬಗ್ಗೆ ಚಿಂತೆನೇ ಇಲ್ಲ. ಆ ಬಾಡ್ಕೊ ನನ್ ಮಗ ದುಡಿತಾನ ಕುಡಿತಾನ, ರಾತ್ರಿ ಆದ್ರ ಹೆಂಡತಿ ಮಕ್ಳ ಜೀವ ತಿಂತಾನ.
ಇಂಥ ಗಂಡನ್ನ ಜೋಡಿ ಮಾಡಿ ನನ್ನ ಕೋಡಿ ಮಾಡಿ ಅವ್ರ ಮೇಲೆ ಹೋದ್ರು, ಹೋಗೋರೇನೋ ಹೋದ್ರು. ಆದ್ರ ಈ ಗಂಡ ಅನ್ಸ್ಕೊಂಡವನು ಕುಡಿಯಕ್ ಹೊರಗ್ ಹೋಗ್ತಾನ. ಆದ್ರೆ ನನ್ನ ಮಗ ಸಾಲಿಗೆ ಹೋದ್ರ ನಾ ಏನ್ ಮಾಡ್ಲಿ, ಒಟ್ಟಿಗೆ ಏನ್ ತಿನ್ಲಿ? ಅದಕ್ಕ ನನ್ ಮಗನ ಸಾಲಿ ಬಿಡಿಸಿ ಕೆಲ್ಸಕ್ಕೆ ಕಳ್ಸಿನಿ. ಹೋಗ್ ಹೋಗ್ರಿ, ಇದ್ದ ಮಕ್ಕಳಿಗೆ ನೆಟ್ಟು ಪಾಠ ಮಾಡಿ ಹೋಗ್ರಿ.
ನೋಡುವಾ, ನಿಂದ್ರಿ ಇಲ್ಲಿ, ಹೆಂಗೆ ಯಾಕೆ ಮಾಡ್ತೀರಿ? ಇದ್ದ ಮಕ್ಕಳಿಗೆ ನೆಟ್ಟಗೆ ಪಾಠ ಮಾಡಿದ್ರ ನಿನ್ನ ಮಗನ ಜೀವನ ನೆಟ್ಟಗಾಗೋದಿಲ್ಲ. ಅಲ್ಲ, ತಾಯಿಯೇ ಮೊದಲ ಗುರು ಅಂತಾರ, ತಾಯಿಯೇ ಮೊದಲ ಶಿಕ್ಷಕಿ ಅಂತಾರ. ಆದ್ರ ನೀವು ನೋಡಿದ್ರೆ ನಿಮ್ಮ ಮಗನಿಗೆ ಶಿಕ್ಷಣ ಬದಲು ಶಿಕ್ಷೆ ಕೊಡಕತ್ತೀರಿ ನೋಡ್ರಿ. ಹಿಂಗಾದ್ರ ಮುಂದೆ ನಿಮ್ಮ ಮಗನ ಜೀವನಕ್ಕ ಬಹಳ ಕಷ್ಟ ಆಗುತ್ತ.
ಮಗ ಬಂದ ಬೈಸ್ಯವ ಬಾಳೆ.
ಈಗಪ್ಪ ನಾಗ್ಯ ಈ ಕಡೆ ಬಂದಲ್ಲ, ಅಬ್ಬ ಮಾಸ್ತರ್ನ ಕರ್ಕೊಂಬಂದಿ ಬಿಡಪ್ಪ. ಹೊಸ ಬೂಟಿಗೆನ ಕೊಡಕ್ ಬಂದಾರ.
ನಾಗರಾಜ್ ಅವ್ರೆ, ಮಂಜುನಾಥ ಇವ್ರ ಮಗನ?
ಹಾ ಬಸ್ಯನ್ ಮಗ ರೀ.
ಅಲ್ಲ, ಮಂಜುನಾಥ ನೋಡಿದ್ರೆ ಎಷ್ಟು ಹುಷಾರದನ, ಅಪ್ಪ ನೋಡಿದ್ರೆ ಹೆಂಗದನಲ್ಲೋ.
ಮಾಸ್ತರ, ನನ್ ಗಂಡ ಎಲ್ಲ ಅವಾಗೆಲ್ಲ ಚೆನ್ನಾಗೇ ಇದ್ದ. ಈ ನಾಟ್ಯ ನನ್ ಗಂಡನ ಹಾಳು ಮಾಡ್ದ.
ಯಾಕವ್ವ ನಾನೇನು ಮಾಡಿ ಅಂತದ?
ನೀನೇ ಹಾಳು ಮಾಡಿದ್ದು. ನಾನ್ ಚೆನ್ನಾಗಿರ ನನ್ ಗಂಡನ ಕರ್ಕೊಂಡೋಗಿ ದಿನ ಕರ್ಕೊಂಡೋಗಿ ಕುಡಿಸಿ ಹಾಳು ಮಾಡಿದ್ ನೀನೇ.
ಆ ಬಾಬು ಇಲ್ಲೇ ಪುಂಡಕಲ್ ಅಂತ ನಿಂತೀನಿ, ನನ್ನ ಎದುರಿಗೆ ನಮ್ಮ ದೋಸ್ತನ ಬೈತಿದ್ದೆ.
ಅಲ್ಲ ಅಲ್ಲ ಅಲ್ಲ, ನನಗೆ ಹೊಡಿತೆ?
ನಿಮ್ಮ ಅಪ್ಪಗೂ ಹೊಡಿತೀನಿ.
ಆ ನಮ್ಮಪ್ಪಗೂ ಹೊಡಿತೆ?
ಹ್ಮ್.
ಯೋ ಬಸ್ಯ ಸತ್ನಪ್ಪ. ಏ ಬಿಡಕ ಬಿಡು.
ಬಾಡ್ಕೋ ನನ್ನ ಮಗನೇ, ಎಲ್ಲ ಆಗಿದ್ದು ನಿನ್ನಿಂದನೇ.
ನನಗೂ ಒದ್ಬಿಟ್ಟು.
ಸೈ, ಈ ಬಾಡ್ಕೋ ನನ್ನ ಆಟ ಸಾಲಾಗ ನನ್ಗ ಸಾಕ್ ಸಾಕಾಗೈತಿ. ಬಡ್ಕಂಡ್ ಯಾವಾಗ ಹೋಗ್ತಾರ ನೀವು? ಮುಂಡಾ ಮುಚ್ಚಿ ದಂಡರ್ಕಂಡ್ ದಾರಿಗೆ ಹೋಗ. ಸಾಯ ಸಾಯವಲ್ಲಿ ಇವ್ನ ಹೆಣ ಎತ್ತಲಿ.
ನಿನ್ ನಿಂದ್ರಸ್ರವ, ನಾವ್ ಯಾಕೆ ಬಂದೀವಿ, ನೀವೇನ್ ಮಾಡಕತ್ತೀರಿ? ಒಬ್ಬ ಮಾಸ್ತರ್ ಮುಂದೆ ಹೆಂಗ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮಗ. ಅದಕ್ಕೆ ಹೇಳೋದು, ಶಿಕ್ಷಣ ಕಲಿಬೇಕು. ಶಿಕ್ಷಣ ಕಲ್ತ್ರೆ ಸಂಸ್ಕಾರ ತಂತಾನಾಗೆ ಬರ್ತದ. ಮನುಷ್ಯನಿಗೆ ಶಿಕ್ಷಣ ಎಷ್ಟು ಮುಖ್ಯನೋ ಸಂಸ್ಕಾರ ಅಷ್ಟೇ ಮುಖ್ಯ. ಇವತ್ತು ಮಕ್ಕಳು ಏನಾದ್ರೂ ಕೆಟ್ಟ ಮಾತುಗಳು ಆಡ್ಲಿಕ್ಕತ್ತಾರ, ಕೆಟ್ಟ ಕೆಟ್ಟ ಯೋಚನೆ ಮಾಡ್ಲಿಕ್ಕತ್ತಾರಂದ್ರ ಅದಕ್ಕೆ ಕಾರಣ ತಂದೆ ತಾಯಿಗಳು. ನೀವಾಡೋ ಮಾತಿಂದ ಅವ್ರು ಕೆಟ್ಟ ಮಾತುಗಳು ಆಡ್ಲಿಕ್ಕತ್ತಾರ. ನಿನ್ನ ಮಗನಿಗೆ ಶಿಕ್ಷಣ ಕೊಡ್ಲಿಲ್ಲ ಅಂದ್ರೆ ನಿನ್ನ ಮಗ ಕೂಡ ನಿನ್ನ ಗಂಡನಂಗ ಮುಂದೆ ಬೇಜವಾಬ್ದಾರಿ ಮನುಷ್ಯ ಆಗ್ತಾನ, ನಿನ್ನ ಗಂಡನಂಗ ದೊಡ್ಡ ಕುಡುಕ ಆಗ್ತಾನ. ಆವಾಗ ನಿನ್ನ ಮಗನಿಗೆ ಹೆಂಡತಿಯಾಗ ಬರೋ ಹುಡುಗಿ ಕೂಡ ಈಗ ನಿನ್ನ ಗಂಡಗೆ ಹೊಡಿದ್ಯಲ್ಲ, ಅದ್ರಂಗ ನಿನ್ನ ಮಗನಿಗೆ ಹೊಡಿತಾಳ. ಆವಾಗ ನಿನಗೆ ಅನಿಸ್ತದ, ಹೌದು ನಾನು ಶಿಕ್ಷಣ ಕಲಿಸ್ಬೇಕಾಗಿತ್ತು, ಜೊತೆಗೆ ಸಂಸ್ಕಾರ ಕಲಿಸ್ಬೇಕಾಗಿತ್ತಂತ. ನೋಡು, ಆವಾಗ ಅಳತೀಯೋ ಈಗ ನಗ್ತೀಯೋ, ನಿನ್ನ ಮಗನ ದೊಡ್ಡ ಸಾಯಬಾಗ ಮಾಡ್ತೀಯೋ ಏನು ನಿನ್ನ ಗಂಡನಂಗ ದೊಡ್ಡ ಕುಡುಕಾಗಿ ಮಾಡ್ತೀಯೋ, ನಿನಗಾ ಬಿಟ್ಟಿದ್ದು. ವಿಚಾರ ಮಾಡವಾ, ವಿಚಾರ ಮಾಡು. ಶಿಕ್ಷಣಕ್ಕಿಂತ ದೊಡ್ಡ ಶಕ್ತಿ ಯಾವುದಿಲ್ಲ. ವಿಚಾರ ಮಾಡಿ ಮುಂದಿನ ಹೆಜ್ಜೆ ಇಡು.
ಸರ, ನನ್ನ ಗಂಡನಂಗ ನನ್ನ ಮಗ ಆಗೋದು ಬ್ಯಾಡ್ರಿ. ನಂಗೆ ಎಷ್ಟೇ ಕಷ್ಟ ಬಂದರೂ ಪರವಾಗಿಲ್ರಿ, ನನ್ನ ಮಗನ ಸಾಲಿ ಕಳಿಸ್ತೀನಿ ರೀ. ನನಗೆ ಬಂದಿರೋ ಕಷ್ಟ ನನ್ನ ಮಗನ್ ಬರೋದು ಬ್ಯಾಡ್ರಿ. ನಮ್ಮ ಮಾತಿಂದ ನಮ್ಮ ಮಕ್ಳ ಜೀವನ ಹಾಳಾಗ್ತದಂದ್ರ ನಾ ಇನ್ಮೇಲಿಂದ ಬಾಯಿಗೆ ಬಂದಾಗ ಮಾತಾಡೋಂಗಿಲ್ರಿ. ನನ್ನ ಮಗನ ಚೆನ್ನಾಗಿ ಓದಿಸ್ತೀನಿ ರೀ, ಸಾಲಿ ಕಳಿಸ್ತೀನಿ ರೀ, ನಾನಾ ಸಾಲಿ ಕಳಿಸ್ತೀನಿ ರೀ, ಕಳಿಸ್ತೀನಿ ರೀ, ಸಾಲಿ ಕಳಿಸ್ತೀನಿ ರೀ.
ಅಬ್ಬಾ ಅಬ್ಬಾ ಅಬ್ಬಾ, ಹೇಳೋರು ಹೇಳೋದು ಕೇಳ್ತಾಳ ಇದಕ್ಕೆ ಅಕ್ಕ. ನಾವ್ ಹೇಳಿದ್ರ ಕೇಳಲ್ಲಮ್ಮ, ಶಂಕದಿಂದ ಬಂದ್ರೆ ತೀರ್ತಾಯ ಅದ.
ದೊಡ್ಡ ಮನುಷ್ಯ ಹೇಳಕ್ ಬಂದ್ಬಿಟ್ಟ.
ನೋಡ್ರಿ ಸಾಹೇಬ್ರ, ನನಗೂ ನಿಮ್ ಜೊತೆ ಬಂದು ಮರ್ಯಾದಿಲ್ಲ ನನಗಾಗ್ಬಿಡ್ತು ಬಿಡಪ್ಪ.
ಇಲ್ರಿ ಬಿಡ್ರಿ ನಾಗರಾಜ್ ಅವ್ರೆ, ಮರ್ಯಾದೆ ಇದ್ರಲ್ಲ ಕೊಡೋದು ನಿಮ್ಗೆ.
ಕರೆಕ್ಟ್ ಏನ್ರಿಯಪ್ಪ?
ಇರ್ಲಿ ಬಿಡ್ರಿ. ನೋಡವ, ನಾಳೆ ನಿಮ್ಮ ಮಗನ ಸಾಲಿ ಕರ್ಕೊಂಡು ಬರ್ರಿ, ಅದ್ರ ಜೊತೆಗೆ ಆಧಾರ್ ಕಾರ್ಡ್ ತೊಗೊಂಬರ್ರಿ, ಸ್ಯಾಟ್ಸಿಗೆ ಲಿಂಕ್ ಮಾಡ್ಬೇಕು. ಈ ಜಾತಿ ಆದಾಯ ಮಾಡಿಸಿರೆ ಆದಷ್ಟು ಬೇಗ ಮಾಡಿಸ್ರಿ, ಯಾಕಂದ್ರೆ ಆ ಬ್ಯಾಂಕ್ ಪಾಸ್ಬುಕ್ ಆ ಬ್ಯಾಂಕ್ ಪಾಸ್ಬುಕ್ ಮಾಡಿಸ್ರಿ, ಯಾಕಂದ್ರೆ ಮತ್ತೆ ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗ್ಯಾವಲ್ರಿ, ಸ್ಕಾಲರ್ಶಿಪ್ ಕೊಡ್ತಾರ.
ಬ್ಯಾಂಕ್ ಪಾಸ್ ಸ್ಕಾಲರ್ಶಿಪ್ ಬರ್ತದೆ. ಹೌದ್ರಿ,
ನಾಳೆ ಬರ್ಬೇಕಾದ್ರೆ ತೊಗೊಂಬರ್ರಿ ಎಲ್ಲರೂ, ಓಕೆನಾ?
ಸರ, ನೀವು ಹೇಳ್ದಂಗೆ ಆಗ್ಲಿ ರೀ. ಅದು ಏನೇನ ತರ್ಬೇಕು ಹೇಳ್ರಿ, ನನಗಂತೂ ಗೊತ್ತಾಗಂಗಿಲ್ಲ. ಅದ್ರ ಕೈಯೇ ಕಟ್ ಕಳಿಸ್ತೀನಿ ನಾನು.
ಆಯ್ತು ಬಿಡವ, ನೀವು ಹೆಸ್ರಿಗೆ ಅಷ್ಟೇ ತಂದೆ ತಾಯಿಗಳು, ಮಕ್ಳ ಕೆಲಸ ಎಲ್ಲ ನಾವ ಮಾಡಾಕತ್ತೀವಿ. ಈಗ ಏನು ಉಳ್ದೈತಿ ಅಂದ್ರೆ ನಮ್ಮದು ನಿಮ್ಮ ಮಕ್ಕಳಿಗೆ ಲಗ್ನ ಮಾಡಿಸೋದಷ್ಟೇ ಉಳಿಸಿರಿ, ಅದು ಹೇಳೋಕ್ಕಾಗಲ್ಲ, ಟೈಮ್ ಅಂದ್ರೆ ನಾವೇ ಮಾಡಿಸ್ತೀವಿ. ಆಯ್ತಾಯ್ತು, ಬರ್ತೀವಿ, ಮರಿಬೇಡ, ನಾಳೆ ಕರ್ಕೊಂಡು ಬಾ. ಬರ್ತೀವಿ, ನಮಸ್ಕಾರ
ಬರ್ತೀವಿ.
ಏ ನಿಂದ್ರಿ ಸರ್, ನಾನು ಬಂದ್ಬಿಡ್ತೀನಿ ಆ ಕಡೆ.
ನಾಗರಾಜರ, ಬರ್ತೀನಿ.
ಬಸ್ಯಾ, ಇನ್ನೊಂದ್ ಕಡೆ ನಿಮ್ಮ ಮನೆ ಕಡೆ ಬಂದ್ರೆ ನೋಡಲ್ಲ, ನಾನು ಬರಕ್ಕೆ ಒಂದು ನೈಂಟಿ ಹಾಕೊಂಡೆ ಬರ್ತೀನಿ ತಡೆಯಲ್ಲ ಈಗ.
ಸರ, ಏನಾದ್ರೂ ಕೆಲಸ ಐತಿ ನಿಮ್ಗೆ?
ಏನಿಲ್ಲ ಸರ್, ಹೇಳ್ರಿ ಸರ್.
ಹಾಂ, ಸ್ವಲ್ಪ ಬರ್ರಿ, ಒಂದು ಕೆಲಸ ಐತಿ, ಹೋಗಿ ಬರೋಣ ಬರ್ರಿ, ಹೇಳ್ತೀನಿ ನಾನು.
ಎಲ್ಲಿಗೊಂದು ಸರ್?
ಏನ್ರಿ ಹೊಂಟ್ಬಿಟ್ರಲ್ಲ, ನಿಮ್ಮ ಜೊತೆ ಬಂದು ನಾನು ವಯಸ್ಸಂಗಾಯ್ತು.
ಇರಲಿ ನಾಗರಾಜ್ ಅವರ, ಸಮಾಧಾನ ಇರಲಿ ಇರಲಿ ನಾಗರಾಜ್ ಅವರ, ಸಮಾಧಾನ
ಏ ಬಿಡ್ರಿ ಸಾಕು,
ಇರಲಿ ಇರಲಿ ಇರಲಿ.
ಮಾಡಿಕೊಡ್ರಿ.
ನೈಂಟಿ ಹಾಕೊಂಡ್ ಬರ್ತಡಿ.
ನನ್ನ ಶಾಲೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಬೆಳಕಾದ ಭವ್ಯ ಶಾಲೆ. ಜ್ಞಾನದ ಹಸಿವನ್ನು ನೀಗಿಸಿ ಹಸಿದೊಟ್ಟೆಗೆ ಅಮೃತವ ನೀಡಿ ಹರಸಿದ ಶಾಲೆ. ತಾಯಿಯ ಮಮತೆ ಮಮಕಾರದ ಪ್ರತಿರೂಪ ನನ್ನ ಶಾಲೆ. ನಂದು ನಿಂದು ಎಂದು ಕಿತ್ತಾಡಿದಾಗ ಸಹಬಾಳ್ವೆಯ ಪಾಠವನ್ನೇಳಿದ ಶಾಲೆ. ನಮ್ಮೆಲ್ಲರ ಶಿಕ್ಷಣಕ್ಕೆ ಭದ್ರ ಬುನಾದಿ ಹಾಕಿದ ಶಾಲೆ. ನಮ್ಮೆಲ್ಲರನ್ನು ತಿದ್ದಿ ತೀಡಿದ ನನ್ನ ಅಕ್ಷರ ದಾಸೋಹಕ್ಕೆ ಈಗ ಶತಮಾನದ ಸಂಭ್ರಮ. ಗೌಡ್ರೆ ನಮಸ್ಕಾರ.
ಓ ನಮಸ್ಕಾರ, ಬನ್ನಿ ಸರ್ ಬನ್ನಿ. ಏನು ಸರ್ ಅನಿರೀಕ್ಷಿತವಾಗಿ ನಮ್ಮ ಸ್ಕೂಲ್ ಕಡೆ ಆಗಮನವಾಯ್ತಲ್ಲ?
ಗೌಡ್ರೆ ಚೆನ್ನಾಗಿದ್ದೀರಾ? ಗೌಡ್ರೆ, ಇದು ನಮ್ಮ ಸ್ಕೂಲ, ನಾವು ಇಲ್ಲೇ ಓದಿದ್ವಿ.
ಹಾಂ ರೀ.
ನಮ್ಮ ಶಾಲೆಗೆ ನೂರು ವರ್ಷ ಆಯ್ತಲ್ಲ, ಹೆಂಗೈತಿ ಹಳೆ ನೆನಪುಗಳು ಹಂಗ ನೆನಪು ಬಂದ್ವಲ್ಲ, ಹಂಗ ನೋಡ್ಕೊಂಡು ಹೋದ್ರಾಯ್ತಂತ ಬಂದಿದ್ದೆ ಅಷ್ಟೇ.
ಹಾಂ ಸರ್, ನಂದೊಂದು ಪ್ರಶ್ನೆ.
ಹೇಳ್ರಿ ಗೌಡ್ರೆ.
ಈ ನಮ್ಮ ಸ್ಕೂಲಿಗೆ ನೂರು ವರ್ಷ ಗತಿಸಿದ್ರೂ ಬೀಳೋ ಹಂತದಲ್ಲಿದ್ರೂ ಸರ್ಕಾರ ಹೊಸ ಕಟ್ಟಡ ಮಾಡಲಿಕ್ಕೆ ಎದಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಗೌಡ್ರೆ, ಕೆಲವೊಂದು ಸಮಸ್ಯೆಗಳು ಸಲೀಸಾಗಿ ಬಗೆಹರಿದಿದ್ರೆ ನಮ್ಮ ಕನ್ನಡ ಸರ್ಕಾರಿ ಶಾಲೆಗಳು ಬೇರೆ ರಾಜ್ಯಗಳಿಗೆ ಮಾದರಿ ಆಗ್ತಿದ್ವು. ಇಲ್ಲಿ ಸರ್ಕಾರದವ್ರಿಗಿಂತ ಸಾರ್ವಜನಿಕರ ತಪ್ಪು ಭಾಳ ಐತಿ.
ಸರ್, ಇದರಲ್ಲಿ ಸಾರ್ವಜನಿಕರ ತಪ್ಪೇನಿದೆ ಸರ್?
ಸಾರ್ವಜನಿಕರ ತಪ್ಪೇನಿದೆ ಹೇಳ್ತೀನಿ ಕೇಳಿ ಗೌಡ್ರೆ.
ಹ್ಞೂ
ಈ ಸರ್ಕಾರಿ ಶಾಲೆ ಅಂದರೆ ಸರ್ಕಾರಿ ಕನ್ನಡ ಮಾದರಿ ಶಾಲೆ ಯಾವಾಗ ಆರಂಭ ಆಯ್ತು ಗೊತ್ತಾ ನಿಮ್ಗೆ? ಹಾಂ, ಈ ಬ್ರಿಟಿಷರು ತಮ್ಮ ಸೇವಕರ ಮಕ್ಕಳನ್ನು ಓದಿಸೋ ಸಲುವಾಗಿ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಕನ್ನಡ ಸರ್ಕಾರಿ ಶಾಲೆ ಆರಂಭಿಸಿದರು. ನಿಮ್ಗೆ ಗೊತ್ತಿರಬೇಕು, ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಸ್ವಾಮಿಯ ಪರಮ ಶಿಷ್ಯನಾದ ಗುರುನಾಥರೂಢ ಮಹಾಸ್ವಾಮಿ ಕಲ್ತಿದ್ದು ಇದಾ ಕನ್ನಡ ಶಾಲೆಯೊಳಗ.
ಹ್ಞೂ ಹ್ಞೂ
ಆಮೇಲೆ ಬರ್ಬರ್ತಾ ಬರ್ಬರ್ತಾ ಬೇರೆ ಪ್ರಾಂತ್ಯದವರು, ಬೇರೆ ರಾಜ್ಯದವರು, ಅಂದರೆ ಅಲ್ಲಿರುವ ದೊಡ್ಡ ಜಮೀನ್ದಾರು, ಸಾಹುಕಾರ ಮನೆ ತಂದವರು, ಗೌಡ್ರ ಮನೆ ತಂದವರು ಈ ಸರ್ಕಾರಿ ಶಾಲೆಗಳಿಗೆ ಭೂದಾನ ಮಾಡಿದರು.
ಹ್ಞೂ
ಆದರೆ ಆವಾಗ ಕೊಟ್ಟ ಭೂಮಿ ಬೆಲೆ ಈಗ ನೂರು ಪಟ್ಟು ಹೆಚ್ಚಾಗೈತಿ. ಈ ಭೂದಾನ ಮಾಡಿದ ವಂಶದವರು ಈ ಜಾಗ ನಮ್ಮದು ಅಂತ ಕೋರ್ಟಿಗೆ ಹೊಂಟಾರ. ಸರ್ಕಾರದಲ್ಲಿ ಸರಿಯಾದ ಸಾಕ್ಷಿ ಇಲ್ಲ. ಯಾಕಂದ್ರೆ ಸರ್ಕಾರಿ ಶಾಲೆ ಇನ್ನೂ ದಾನ ಮಾಡಿದ ವಂಶದವರ ಹೆಸರಲ್ಲಿ ಈ ಜಾಗ ಐತಿ. ಕೋರ್ಟಿಗೆ ಹೋದ್ರೆ ಅವ್ರ ಪರವಾಗಿ ತೀರ್ಪಾಗ್ಲಿಕ್ಕತ್ತಿ ಅದ. ಅಪ್ಪಿ ತಪ್ಪಿ ಈ ಜಾಗ ನಾವು ಕೊಡ್ಬೇಕಂದ್ರೆ ಇಪ್ಪತ್ತು ಲಕ್ಷ ಕೊಡ್ರಿ, ಮೂವತ್ತು ಲಕ್ಷ ಕೊಡ್ರಿ, ನಲವತ್ತು ಲಕ್ಷ ಕೊಡ್ರಿ ಅಂತ ಸರ್ಕಾರದವರಲ್ಲಿ ಡಿಮ್ಯಾಂಡ್ ಮಾಡ್ಲಿಕ್ಕತ್ತಾರ. ಸರ್ಕಾರದವರು ನಾವೇ ಕೊಡ್ಬೇಕ್ರಿ ಅಂತೇಳಿ ಅವರು ಸುಮ್ಮನೆ ಕುಂತಾರ. ಅದಕ್ಕೆ ಸರ್ಕಾರ ಕಡೆಯಿಂದ ಹೊಸ ಅನುದಾನ ಬಂದರೂ ಕಟ್ಟಕ್ಕ ಜಾಗ ಇಲ್ಲ. ಗೌಡ್ರೆ, ಕರ್ನಾಟಕದಲ್ಲಿ ಇದುವರೆಗೂ ಜಾಗದ ಸಲುವಾಗಿ ಎರಡು ಸಾವಿರದ ಐನೂರು ಕನ್ನಡ ಶಾಲೆಗಳು ಮುಚ್ಚಿದ್ದಾವ. ಗೌಡ್ರೆ, ಇದು ಬಹಳ ದುರಂತದ ಸಂಗತಿ ಗೌಡ್ರೆ.
ಸರ್, ಹಿಂಗಾದರೆ ನಮ್ಮ ಮಕ್ಕಳಿಗೆ ಹೊಸ ಕಟ್ಟಡ ಸಿಗೋದು ಯಾವಾಗ? ಸರ್ಕಾರಿ ಶಾಲೆಗೆ ಬರೋದು ಯಾವಾಗ ಸರ್?
ಗೌಡ್ರೆ, ಸರ್ಕಾರಿ ಶಾಲೆ ಹೆಂಗಿದ್ರು ನಮ್ಮ ಬಡ ಮಕ್ಕಳು ಬಂದೇ ಬರ್ತಾರ, ರೊಕ್ಕ ಇದ್ದವ್ರು ಪ್ರೈವೇಟ್ ಶಾಲೆಗೆ ಹೋಗ್ತಾರ.
ಗೌಡ್ರೆ, ಶಿಕ್ಷಣ ಅಂದರೆ ಹಿಂದೆಲ್ಲ ಸೇವೆ ಅಂತ ಮಾಡ್ತಿದ್ರು.
ಹ್ಞೂ
ಆದ್ರೆ ಈಗ ಶಿಕ್ಷಣ ಅನ್ನೋದು ಬಿಸ್ನೆಸ್ ಆಗೈತಿ.
ಹಂಡ್ರೆಡ್ ಪರ್ಸೆಂಟ್.
ಈ ಬಿಸ್ನೆಸ್ ಮಾಡೋರು ಸರ್ಕಾರ ನಡೆಸೋರ, ಕೂಸನ್ನು ಚೂಟೋರು ಅವರ, ತೊಟ್ಲ ತಗೋರೋ ಅವರ. ಗೌಡ್ರೆ, ಇದ್ರ ಬಗ್ಗೆ ಹೇಳಿದ್ರೆ ಭಾಳ ವಿಷಯ ಅದಾವ, ಮುಂದೆ ಮಾತಾಡೋಣ ಅಂತ.
ನೆಕ್ಸ್ಟ್ ಟೈಮ್ ಸಿಕ್ಕ ಖಂಡಿತ ಭೇಟಿ ಆಗೋಣ ಸರ್.
ಸಿಗೋಣ ಗೌಡ್ರೆ. ಬರ್ತೀನಿ ಗೌಡ್ರೆ, ಬರ್ತೀನಿ ಗೌಡ್ರೆ, ಬರ್ತೀನಿ.
thank you sir, ಒಳ್ಳೇದಾಗಲಿ ಸರ್. ಬನ್ನಿ.
ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಮಕ್ಕಳನ್ನು ಓದಿಸ್ತಾರೆ. ಫೀಸ್ ತಗೊಳ್ಳೋದು ತಪ್ಪಲ್ಲ, ತಂದೆ ತಾಯಿಯನ್ನು ಸಾಲಗಾರರನ್ನಾಗಿ ಮಾಡುವಷ್ಟು ಡೊನೇಷನ್ ತಗೊಳ್ಳೋದು ತಪ್ಪು. ಇದರಲ್ಲಿ ನಮ್ಮ ತಪ್ಪು ಭಾಳ ಐತಿ. ಜಾಸ್ತಿ ಡೊನೇಷನ್ ತಗೊಂಡ್ರೆ ಒಳ್ಳೆ ಶಾಲೆ ಅಂತಾರೆ, ಕಡಿಮೆ ಡೊನೇಷನ್ ತಗೊಂಡ್ರೆ ಕೆಟ್ಟ ಶಾಲೆ ಅಂತಾರೆ. ಡೊನೇಷನ್ನೇ ಮುಟ್ಟದೆ ಚೆನ್ನಾಗಿ ಪಾಠ ಮಾಡೋ ನಮ್ಮ ಕನ್ನಡ ಶಾಲೆಗೆ ಏನಂತಾರೆ ಗೊತ್ತಾ? ಸರ್ಕಾರಿ ಶಾಲೆ ಸರಿಗಿಲ್ಲ, ಮಾಸ್ತರ್ ಪಾಠ ಮಾಡೋದಿಲ್ಲ ಅಂತಾರೆ.